ಆವರಣದಲ್ಲಿ ಕನ್ನಡ ಚಲನಚಿತ್ರಗಳಿಗೆ ಸಬ್ಸಿಡಿ ಮತ್ತು ರಾಜ್ಯ ಪ್ರಶಸ್ತಿಗಳ ವಿಳಂಬ ಕುರಿತು ರಾಜ್ಯ ಸರ್ಕಾರಕ್ಕೆ ಗಮನ ಸೆಳೆಯಲು ಬಿಜೆಪಿ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠ ರಾಜ್ಯ ಸಮಿತಿ ವತಿಯಿಂದ ಪ್ರತಿಭಟನೆ ಪ್ರತಿಭಟನೆಯಲ್ಲಿ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠ ರಾಜ್ಯ ಸಂಚಾಲಿಕೆ ನಿರ್ದೇಶಕಿ ರೂಪಾ ಅಯ್ಯರ್ ಮತ್ತು ಚಲನಚಿತ್ರ ಕಲಾವಿದರುಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು نمحو نمحو سچي بچھي هلا نمحو نمحو سچي بچھي هلا نمحو نمحو ريكے بيكو سچي بيكو بيكے بيكو سچي بيكو ريكے بيكو سبسيدي بيكو ريكے بيكو سچي بيكو ريكے بيكو سبسيدي بيكو ريكے بيكو سبسيدي بيكو بيكے بيكو سبسيدي سچي بيكو देखो सबसी देखो लेके देखो सबसी देखो बोलो भारत माता की जय बोलो भारत माता की जय ಇದೇ ಸಂದರ್ಭದಲ್ಲಿ ರೂಪಾಯ್ಯರವರು ಮಾತನಾಡಿ ಕನ್ನಡ ಭಾಷೆ ಉಳಿಸಿ ಬೆಳೆಸಲು ಕನ್ನಡ ಚಲನಚಿತ್ರಗಳು ಅತ್ಯಂತ ಸಹಕಾರಿಯಾಗಿದೆ ಪ್ರತಿ ವರ್ಷ ರಾಜ್ಯದಲ್ಲಿ ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಕನ್ನಡ ಭಾಷೆಯ ಚಲನಚಿತ್ರಗಳು ತಯಾರಾಗುತ್ತದೆ ಕನ್ನಡ ಚಲನಚಿತ್ರಗಳಿಗೆ ರಾಜ್ಯ ಸರ್ಕಾರ ಹತ್ತು ಲಕ್ಷ ರೂಪಾಯಿ ಸಬ್ಸಿಡಿ ಹಣ ನೀಡುತ್ತದೆ ಕಳೆದ ಐದು ವರ್ಷಗಳಿಂದ ಸಬ್ಸಿಡಿ ಹಣ ಬಿಡುಗಡೆಯಾಗಿಲ್ಲ ಇದರಿಂದ ಚಲನಚಿತ್ರ ನಿರ್ಮಾಪಕರು ನಿರ್ದೇಶಕರು ಕಲಾವಿದರಿಗೆ ತೊಂದರೆ ಅನುಭವಿಸುತ್ತಿದ್ದಾರೆ ಸಬ್ಸಿಡಿ ಹಣ ಬಿಡುಗಡೆ ಮಾಡಬೇಕು ಇದರಿಂದ ಕನ್ನಡ ಚಲನಚಿತ್ರ ರಂಗ ಉಳಿಯುತ್ತದೆ ಪ್ರತಿ ವರ್ಷ ಕನ್ನಡ ಚಲನಚಿತ್ರಗಳಲ್ಲಿ ಅಪೂರ್ವ ಸಾಧನೆ ಮಾಡಿರುವ ಕಲಾವಿದರು ತಂತ್ರಜ್ಞರು ವಿವಿಧ ವಿಭಾಗಗಳಲ್ಲಿ ಪ್ರಶಸ್ತಿ ನೀಡುತ್ತಿದ್ದು ಆದರೆ ಹಲವಾರು ವರ್ಷಗಳಿಂದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಡೆಯುತ್ತಿಲ್ಲ ರಾಜ್ಯ ಸರ್ಕಾರ ಚಲನಚಿತ್ರ ರಂಗದ ಬಗ್ಗೆ ತಾತ್ಸಾರ ಮನೋಭಾವನೆ ಬಿಟ್ಟು ಕೂಡಲೇ ಸಬ್ಸಿಡಿ ಹಣ ಬಿಡುಗಡೆ ಮಾಡಿ ಮತ್ತು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ಮಾಡಿ ಕನ್ನಡ ಚಲನಚಿತ್ರ ರಂಗಕ್ಕೆ ಪ್ರೋತ್ಸಾಹ ಸಹಕಾರ ನೀಡಬೇಕು ಎಂಬುದು ನಮ್ಮ ಆಗ್ರಹ ಎಂದು ತಿಳಿಸಿದರು ಬಂದು ನಿಜವಾದ ಯಾಕೆ ಅಂತ ಐದು ವರ್ಷಕ್ಕೂ ಹೆಚ್ಚಾಗಿ ನಮಗೆ ಸಬ್ಸಿಡಿಯನ್ನು ಕೊಟ್ಟಿಲ್ಲ ಆರುನೂರಕ್ಕೂ ಹೆಚ್ಚು ಚಿತ್ರಗಳನ್ನು ಪೆಂಡಿಂಗ್ ಇಟ್ಟಿದ್ದಾರೆ ಯಾವಾಗ ಹೋಗಿ ಯಾವುದೇ ಸಚಿವರಿಗಾಗಲಿ ಸಿ ಎಮ್ಗಾಗಲಿ ಲೆಟ್ರ್ಗಳನ್ನು ಕೊಡ್ತಾನೇ ಬಂದಿದ್ದೀವಿ ನಾನು ಎಲೆಕ್ಟೆಡ್ ಬಾಡಿನಲ್ಲಿದ್ದೆ ಕಮಿಟಿನಲ್ಲಿದ್ದೆ ಇ ಸಿ ನಲ್ಲಿದ್ದೆ ನಿರ್ದೇಶಕರ ಸಂಘದ ಉಪಾಧ್ಯಕ್ಷೆಯಾಗಿದ್ದೆ ಆಗಿದ್ದೆ ಅದೆಲ್ಲ ಕೊಟ್ಟರು ಯಾವುದೇ ರೀತಿ ಅವ್ರಿಗೆ ಹೇಳ್ತಾ ಹೋದ್ರೂ ಆಮೇಲೆ ಕೊಡ್ತೀವಿ ಕಮಿಟಿ ಫಾರ್ಮ್ ಮಾಡ್ತಿದ್ದೀವಿ ಇದು ಇವಾಗಲೂ ಹಂಗೆ ಬಾಯಿ ಮುಚ್ಚಿಸ್ತಾ ಇದ್ದಾರೆ ಟೂ ತೌಸಂಡ್ ನೈನ್ಟೀನ್ದು ಮುಗಿದಿದೆ ಕಮಿಟಿ ಟೂ ತೌಸಂಡ್ ಟ್ವೆಂಟಿದು ಬರ್ತಾ ಇದೆ ಮುಂದಕ್ಕೆ ಕೊಡ್ತೀವಿ ಅಂತ ಅಂದ್ಬಿಟ್ಟು ಟೂ ತೌಸಂಡ್ ಟ್ವೆಂಟಿದೇನೆ ಇವಾಗ ಫಿಲಮ್ ಶುರು ನೋಡೋಕೆ ಶುರು ಮಾಡ್ತಾರೆ ಅಂತ ಹೇಳಿದ್ರೆ ಟ್ವೆಂಟಿ ಒನ್ ಟ್ವೆಂಟಿ ಟು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಟ್ವೆಂಟಿ ಫೈಗೆ ಬಂದುಬಿಟ್ವಿ ನಾವು ಕಾಲಿಡ್ತೀವಿ ಆಲ್ರೆಡಿ ಯಾವಾಗ ಆರುನೂ ಆರುನೂರು ಚಿತ್ರಗಳನ್ನು ಇವರು ಮುಗಿಸಿ ಪಾಪ ನಿರ್ಮಾಪಕ ಒಂದು ದುಡ್ಡನ್ನು ಹಾಕಿ ಸಾಲ ಸೋಲ ಮಾಡ್ಕೊಂಬಂದು ಬಡ್ಡಿಗೆ ದುಡ್ಡು ತೊಗೊಂಡ್ಬಂದು ಚಿತ್ರವನ್ನು ಮಾಡಿದಂಥವ್ರು ಯಾವತ್ತು ವಾಪಸ್ ಬಡ್ಡಿಯನ್ನು ತೀರಿಸಿ ಅಸಲನ್ನು ತೀರಿಸಿ ಇನ್ನೊಂದು ಫಿಲಮ್ ಮಾಡಬೇಕು ಅಂತ ಯಾವಾಗ ಸರ್ ಮುಂದಕ್ಕೆ ಹೋಗೋಕೆ ಸಾಧ್ಯ ಆಗುತ್ತೆ ಒಬ್ಬ ಚಿತ್ರರಂಗದ ನಿರ್ಮಾಪಕನಿಗೆ ಕಾನ್ಫಿಡೆನ್ಸ್ ಹೆಚ್ಚಾಗಬೇಕು ಅಂದರೆ ರಾಜ್ಯ ಪ್ರಶಸ್ತಿಯನ್ನು ಅವರು ಕೊಡೋದನ್ನು ವಿಳಂಬ ಮಾಡಿದ್ದಾರೆ ಸಬ್ಸಿಡಿ ಒಂದೇ ಅಲ್ಲ ರಾಜ್ಯ ಪ್ರಶಸ್ತಿಗೂ ಅದೇ ರೀತಿ ವಿಳಂಬ ಮಾಡಿದ್ದಾರೆ ಅದೇ ಆದರೆ ಅಕಾಡೆಮಿಯಲ್ಲಿ ಮಾಡುವಂತಹ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾತ್ರ ಕಮಿಟಿನೂ ಮಾಡ್ತಾರೆ ಫಿಲಮೂ ನೋಡ್ತಾರೆ ಬೇರೆ ದೇಶಗಳಿಂದ ಫಿಲಂ ತರಿಸ್ಕೋತಾರೆ ಬೇರೆ ರಾಜ್ಯದಿಂದ ಫಿಲಂ ತರಿಸ್ಕೋತಾರೆ ಅವ್ರಿಗೆ ಮಾತ್ರ ಕೋಟ್ಯಾಂತ ರೂಪಾಯಿ ಖರ್ಚು ಮಾಡಿಬಿಟ್ಟು ಅವ್ರಿಗೆ ಸನ್ಮಾನ ಮಾಡಿ ಕಳಿಸ್ತಾರೆ ಕನ್ನಡಿಗನಾಗಿ ಹೋರಾಟ ಮಾಡಬೇಕೋ ಬೇಡವೋ ನಾವು ಕನ್ನಡಿಗರಿಗೆ ಕನ್ನಡ ಚಿತ್ರರಂಗದವರು ಕಷ್ಟ ಪಟ್ಕೊಂಡು ಅದು ಪರಭಾಷಾ ಚಿತ್ರಗಳ ದಬ್ಬಾಳಿಕೆ ಅದೆಲ್ಲ ಬರ್ತಿದ್ರು ನಾವು ಹೋರಾಟ ಮಾಡೋಕಾಗ್ತಿಲ್ವಲ್ಲಪ್ಪ ಅಂತ ಸಾಮಾಜಿಕ ಕಳಕಳಿ ಚಿತ್ರಗಳನ್ನು ಕಾದಂಬರಿ ಆಧಾರಿತ ಚಿತ್ರಗಳನ್ನು ಐತಿಹಾಸಿಕ ಚಿತ್ರಗಳನ್ನು ಏನೋ ಚಿಕ್ಕ ಮಟ್ಟದಲ್ಲಾದರೂ ಗುಣಮಟ್ಟದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಆಮೇಲೆ ಇದು ಆಲ್ಸೋ ಕ್ರಿಯೇಟಿಂಗ್ ಎನ್ ಎಂಪ್ಲಾಯ್ಮೆಂಟ್ ಚಿತ್ರರಂಗ್ ಚಿತ್ರರಂಗದಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಬೇಕು ಎಲ್ಲರೂ ಇಂಜಿನಿಯರ್ಸ್ ಡಾಕ್ಟರ್ಸ್ ಆಗಕ್ಕಾಗಲ್ಲ ಒಬ್ಬರಲ್ಲಿ ಕಲೆ ಇದೆ ಅಂತ ಹೇಳಿದ್ರೆ ಏನೋ ಒಂದು ಶಾರ್ಟ್ ಫಿಲಮ್ ಮಾಡ್ಕೊಳ್ತಾರೋ ಫಿಲಮ್ ಮಾಡ್ಕೊಳ್ತಾರೋ ಸೊ ಅಂತವ್ರನ್ನ ಸಪೋರ್ಟ್ ಮಾಡಬೇಕು ಅಂತಂದಾಗ ಇದು ಅವ್ರಿಗೆ ಕಾನ್ಫಿಡೆನ್ಸ್ ಕೊಡೋದಕ್ಕೆ ಹುಮ್ಮಸ್ ಕೊಡೋದಕ್ಕೆ ಕೊಡ್ತಾ ಇರೋವಂಥದ್ದು ಸಬ್ಸಿಡಿ ಮತ್ತು ರಾಜ್ಯ ಪ್ರಶಸ್ತಿ ಇದನ್ನು ಐದೈದು ವರ್ಷ ನಿಲ್ಲಿಸಿ ಎಷ್ಟೋ ಜನ ನಿರ್ಮಾಪಕರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿದ್ದಾರೆ ಫಾರ್ ಎಕ್ಸಾಂಪಲ್ ಮಂಗಳೂರಲ್ಲಿ ಹೋದ ವರ್ಷ ನೀವು ಓದಿರ್ಬೋದು ನ್ಯೂಸ್ ಪೇಪರಲ್ಲಿ ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರು ಒಂದು ಚಿತ್ರಕ್ಕೆ ಇನ್ವೆಸ್ಟ್ ಮಾಡಿದ್ರು ದುಡ್ಡು ಬರಲಿಲ್ಲ ಅಂತ ಮರಕ್ಕೆ ನೇಣ್ ಹಾಕೊಂಡು ಸತ್ತೋದ್ರು ಸೊ ಯಾಕೆ ಗೊತ್ತಾ ಎಜುಕೇಟೆಡ್ ವ್ಯಕ್ತಿಯಾಗಿ ಅವ್ರಿಗೊಂದು ಗೌರವ ಇರುತ್ತೆ ಸಾಲ ತೊಗೊಂಡ್ ಬಿಡಿ ಸರ್ ನಂಗೆ ಸಬ್ಸಿಡಿ ಬರುತ್ತೆ ಕೊಡ್ತೀನಿ ಅಂತ ಆ ಸಬ್ಸಿಡಿ ಬರಲಿಲ್ಲ ಅಂತಂದಾಗ ಅವರು ಹೆಂಗೆ ವಾಪಸ್ ಕೊಡೋದು ಬೇರೆ ದುಡ್ಕೊಳ್ಳೋಕ್ಕೂ ಆಗೋದಿಲ್ಲ ಅಂತಂದಾಗ ಆಮೇಲೆ ಸಬ್ಸಿಡಿನೇ ನಂಬ್ಕೊಂಡು ಬದುಕಿದಾರ ಇವರು ಅಂತ ಜನ ಕೇಳಬಹುದು ಈಗ ಯಾರೋ ಒಂದು ಚಿಕ್ಕ ಚಿಕ್ಕ ಅಂಗಡಿ ಇಟ್ಕೊಂಡಿರೋರು ಕೆಲಸ ಮಾಡ್ತಿರ್ತಾರ ಆದರೆ ನಿಯತ್ತಿಂದ ದುಡಿತಿದಾರಾ ನಮ್ಮ ಚಿತ್ರರಂಗದಲ್ಲಿ ಯಾರಿಗೂ ಮೋಸ ಮಾಡಬಾರ್ದು ಅಂತ ಪೇಮೆಂಟ್ಗಳನ್ನು ಕೊಟ್ಟು ನಿಯತ್ತಿಂದ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ ಅವ್ರು ಪಾಡೋದವ್ರ ಕಲಾವಿದ್ರು ಅವ್ರಿಗೆ ಬೆಟ್ಟದಷ್ಟು ಆಸೆ ಇದ್ರು ಕೂಡ ಪಾಪ ಚಿಕ್ಕ ಮಟ್ಟದಲ್ಲಾದರೂ ಒಂದೊಂದೇ ಹೆಜ್ಜೆನ ಇಟ್ಕೊಂಡು ಮುಂದೆ ಹೋಗ್ತಿದ್ದಾರೆ ಅವರನ್ನು ಡಿಮೋಟಿವೇಟ್ ಅಂತ ಕೆಲಸ ಸರ್ ಇದು ಆಮೇಲೆ ತುಂಬ ಜನ ಕಾಯಿಲೆಗೆ ತುತ್ತಾಗಿದ್ದಾರೆ ಅವರ ಮಕ್ಳುಗಳ ಎಜುಕೇಶನ್ನ ನೋಡ್ಕೊಳ್ಳೋಕಾಗ್ತಾ ಇಲ್ಲ ಆ ಡಿಪ್ರೆಷನ್ಗೆ ಒಳಗಾಗ್ತಿದ್ದಾರೆ ದುಡ್ಡು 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 ದುಡ್ಡಿಲ್ಲ ಅಂತ ಖಿನ್ನತೆ ಅವರು ಇನ್ನೊಂದು ಕಡೆ ಹೋಗಿ ಕೆಲಸನೂ ನಿರ್ವಹಿಸೋಕ್ಕಾಗ್ತಾ ಇಲ್ಲ ಹೋಗ್ಲಿ ಸಬ್ಸಿಡಿ ಮತ್ತು ಪ್ರಶಸ್ತಿ ಬರ್ದೇ ಇದ್ದಾಗ ಇನ್ನೊಪ್ಪ ಫೈನಾನ್ಷಿಯರ್ನ ಅಥವಾ ನಿರ್ಮಾಪಕನ ಕನ್ವಿನ್ಸ್ ಮಾಡಿ ತಗೊಂಬರಕ್ಕೂ ಒಬ್ಬ ನಿರ್ದೇಶಕನಿಗೆ ಆಗ್ತಾ ಇಲ್ಲ ಯಾಕೆಂದ್ರೆ ಏ ಹೋಗ್ರಿ ನಿಮ್ದು ಹಳೆ ಪಿಚ್ಚರ್ದೇ ಕೊಟ್ಟಿಲ್ಲ ಸಬ್ಸಿಡಿ ನಾನು ಕೊಡೋ ದುಡ್ಡಲ್ಲಿ ನೀವೇನ್ರಿ ಫಿಲಮ್ ಮಾಡ್ತೀರಾ ಹೆಂಗ್ರಿ ವಾಪಸ್ ಕೊಡ್ತೀರಾ ಅನ್ನೋ ಪ್ರಶ್ನೆನ ಕೇಳೇ ಕೇಳ್ತಾರೆ ಸೊ ಎಲ್ಲ ಸಮಸ್ಯೆಗಳ ಮಧ್ಯ ಒಬ್ಬ ಮನುಷ್ಯ ಹೆಂಗೆ ಫಿಲಮ್ ಮಾಡೋಕೆ ಸಾಧ್ಯ ಇದು ನಾವು ಸರ್ಕಾರನ ಕೇಳ್ತಾ ಇರೋದು ನಮ್ಮ ಹಕ್ಕು ಸರ್ ಇದು ಭಿಕ್ಷೆ ಅಲ್ಲ ಆಮೇಲೆ ನಾವೇ ಪ್ರಜೆಗಳು ಕೊಟ್ಟಿರುವಂತ ಟ್ಯಾಕ್ಸ್ ದುಡ್ಡಲ್ಲಿ ಇವರು ಸಬ್ಸಿಡಿಯನ್ನು ಕೊಡ್ತೀವಿ ಅಂತ ಹತ್ತು ಲಕ್ಷನ ಫಿಕ್ಸ್ ಮಾಡಿರೋದು ಬೇರೆ ರಾಜ್ಯಗಳಲ್ಲಿ ಐವತ್ತು ಲಕ್ಷ ಕೊಡ್ತಿದ್ದಾರೆ ಯು ಪಿ ಗೌರ್ಮೆಂಟು ಲೋಕಲ್ ವ್ಯಕ್ತಿ ಫಿಲಮ್ ಮಾಡಿದ್ರೆ ಐವತ್ತು ಲಕ್ಷ ಕೊಡ್ತಾರೆ ಹೊರಗಿನವ್ರು ಬಂದ್ ಮಾಡಿದ್ರೆ ಎರಡು ಕೋಟಿ ತನಕ ಸಪೋರ್ಟ್ ಮಾಡ್ತಿದ್ದಾರೆ ನಮ್ಮವರು ಸರಿ ಹತ್ತೇ ಲಕ್ಷ ಕೊಡ್ಲಿ ಆದ್ರೆ ಕೊಡೋದನ್ನ ಕಾಲ ಕಾಲಕ್ಕೆ ಸರಿ ಕೊಡಬೇಕಲ್ವಾ ಇಷ್ಟು ಐದು ವರ್ಷ ವಿಳಂಬ ಮಾಡ್ಕೊಂಡೋದ್ರೆ ಒಬ್ಬ ಮನುಷ್ಯ ಬದುಕಿರ್ತಾನ ಅಷ್ಟರಲ್ಲಿ ಎಷ್ಟೋ ಜನ ಸತ್ತೇ ಹೋಗಿದ್ದಾರೆ ಆಮೇಲೆ ಇವರು ಸತ್ತೋದ್ಮೇಲೆ ಪ್ರಶಸ್ತಿ ಕೊಟ್ಟೆ ಏನ್ ಪ್ರಯೋಜನ ಬದುಕಿರೋ ಪ್ರಶಸ್ತಿ ಕೊಟ್ಟಿರ್ತಾನೆ ಅವ್ನಿಗೊಂದು ಪ್ರೋತ್ಸಾಹ ಮತ್ತೆ ಮೋಟಿವೇಶನ್ ಸಿಗೋದು ಸೊ ಎಲ್ಲಾದ್ರಲ್ಲೂ ರೋಸ್ ಹೋಗ್ಬಿಟ್ಟು ನಿರ್ಮಾಪಕರು ದೂರ ಓಡೋಗಿದ್ದಾರೆ ತುಂಬಾ ಜನ ವ್ಯವಸಾಯ ಮಾಡಕೋ ವ್ಯವಸಾಯ ಮಾಡಬೇಕು ನಾವು ಕೂಡ ರೈತರು ನಾವೆಲ್ಲರೂ ಗೌರವಿಸ್ತೀವಿ ಆದ್ರೆ ಅವನೇನೋ ಒಂದು ಕಲೆ ಅಂತ ಆಸೆ ಪಟ್ಕೊಂಡು ಬಂದಾಗ ಅವನಿಗೆ ಸಲ್ಲಬೇಕಾದ ಗೌರವವನ್ನು ಅದೇ ವರ್ಷ ಕೊಟ್ಬಿಟ್ರೆ ಅವ್ನು ಮುಂದಿನ ವರ್ಷ ಇನ್ನೊಂದು ಫಿಲಂ ಮಾಡ್ಕೊಂಡು ಹೋಗ್ತಾನೆ ಪಾರ್ಲಲ್ಲಿ ಅವರು ಪಾರ್ಲೆಲ್ ಬಿಸ್ನೆಸ್ಸು ಅವ್ರು ತರಕಾರಿ ಮಾಡ್ತಾರೋ ರೈತರಾಗಿರ್ತಾರೋ ಇನ್ನೊಂದು ಬಿಸ್ನೆಸ್ಸನ್ನು ಮಾಡ್ತಾರೋ ಪಾರ್ಲಲ್ಲಿ ಮಾಡ್ಕೋತಾರೆ ಅಂದರೆ ಕಲಾವಿದರನ್ನು ಪ್ರೋತ್ಸಾಹಿಸೋದಕ್ಕೆ ಇರೋದು ಎರಡೇ ಎರಡು ಒಂದು ರಾಜ್ಯ ಪ್ರಶಸ್ತಿ ಒಂದು ಗೌರವಧನ ಕೊಡ್ತಾ ಇರೋವಂಥದ್ದು ಅದನ್ನು ಕೊಡೋದಕ್ಕಾಗೋದಿಲ್ಲ ಆಮೇಲೆ ಅನೇಕ ದೊಡ್ಡ ಸಂಘ ಸಂಸ್ಥೆಗಳು ನಮ್ಮ ಚಿತ್ರರಂಗದಲ್ಲಿದೆ ಯಾರು ಎಲೆಕ್ಟೆಡ್ ಬಾಡೀಲಿ ಎಲೆಕ್ಷನಲ್ಲಿ ಗೆದ್ದು ಬಂದು ಅಂಥವ್ರು ಚಿತ್ರರಂಗನ ರೆಪ್ರೆಸೆಂಟ್ ಅಂಥವ್ರು ಆ ಚಿತ್ರರಂಗನ ರೆಪ್ರೆಸೆಂಟ್ ಮಾಡ್ತಿರೋರು ವಾಯ್ಸ್ ರೈಸ್ ಮಾಡಿಬಿಟ್ಟು ಕೇಳ್ತಾ ಇಲ್ಲ ಆ ತೀವ್ರತೆ ಮತ್ತು ಒತ್ತಡವನ್ನು ಹೇರಿ ಸರ್ಕಾರದಿಂದ ಕಿತ್ಕೊಂಡ್ಬರಬೇಕು ಇವ್ರಿಗೆ ಯಾಕೆ ನಾವು ಓಟ್ ಹಾಕಿ ಕೂಡಿಸಿದೀವಿ ಅದು ವಾಣಿಜ್ಯ ಮಂಡಳಿನೇ ಆಗಿರ್ಬೋದು ನಿರ್ಮಾಪಕರ ಸಂಘ ಆಗಿರ್ಬೋದು ನಿರ್ದೇಶಕರ ಸಂಘ ಆಗಿರ್ಬೋದು ಕಲಾವಿದರ ಸಂಘ ಯಾವುದೇ ಸಂಘದ ಸಂಸ್ಥೆಗಳಾಗಿರ್ಬೋದು ಇವ್ರಗಳನ್ನ ನಾವು ಎಲೆಕ್ಟ್ ಮಾಡಿ ನಾವು ನಿಲ್ಸಿದ್ದೀವಿ ಅಂತಂದಾಗ ಅವ್ರು ಹೋಗಿ ಅದನ್ನ ಸರ್ಕಾರದಿಂದ ನಮ್ಮೆಲ್ಲರ ಪರವಾಗಿ ವಾಯ್ಸ್ ರೈಸ್ ಮಾಡಿ ಕಿತ್ಕೊಂಡ್ಬರ್ಬೇಕು ಆದರೆ ಇ ಸಿ ಮೀಟಿಂಗ್ಗಳಲ್ಲಿ ಕೂತ್ಕೊಂಡು ಬರೀ ಮಸಾಲೆ ದೋಸೆ ತಿಂದ್ಕೊಂಡು ಕಾಫಿ ಕುಡ್ಕೊಂಡು ನಮ್ಮ ಫೈಟು ನಾಲ್ಕು ಗೋಡೆ ಮಧ್ಯೆ ಮಾತ್ರ ಮಾಡ್ತೀವಿ ಅನ್ನೋದನ್ನು ಸಲ್ಲಿಸ್ಕೊಂಡು ಮಾಡೋದು ತುಂಬ ತಪ್ಪು ಯಾವುದೇ ಸಂಘ ಸಂಸ್ಥೆ ಆಗಿರಲಿ ನಾನು ಒಂತಕ್ಕೆ ಹೇಳ್ತಾ ಇಲ್ಲ ಆಮೇಲೆ ವೈಯಕ್ತಿಕವಾಗಿ ಯಾವ ಒಂದು ವ್ಯಕ್ತಿ ಬಗ್ಗೆ ಮಾತಾಡ್ತಿಲ್ಲ ನಾನು ಸಂಘ ಸಂಸ್ಥೆ ಅನ್ನೋದು ನಾವು ಓಟ್ ಹಾಕಿ ಗೆಲ್ಸಿರೋದು ಆಮೇಲೆ ಸಂಘ ಸಂಸ್ಥೆಗಳಲ್ಲಿ ದುಡ್ಡು ಅವ್ರಿಗೆ ಬೇಕಾಗಿರೋ ದುಡ್ಡು ಅಲ್ಲೇ ಇದೆ ಬೆಚ್ಚಕ್ಕೆ ಕೂತ್ಕೊಂಡಲ್ಲ ಮಾಡೋದು ಈಚೆ ಬಂದು ಹೋರಾಟ ಮಾಡಬೇಕು ಸಿ ಬೇರೆ ಭಾಷೆ ಫಿಲಮ್ಗಳು ಒತ್ತಡ ಬರ್ತಿರೋದನ್ನೇನೋ ನಾವು ತಳ್ಳಕ್ಕಾಗಲ್ಲ ಏನೂ ಮಾಡೋಕ್ಕಾಗ್ತಿಲ್ಲ ಆದರೆ ನಮ್ಮವ್ರಿಗೆ ಸಿಗಬೇಕಾದಂಥ ಗೌರವನೇ ಕೊಡದೆ ನೀವು ಅಕಾಡೆಮಿ ಅವಾರ್ಡಲ್ಲಿ ಅಕಾಡೆಮಿ ಅಂತಾರಾಷ್ಟ್ರೀಯ ಚಿತ್ರೋತ್ಸವ ಮಾಡಿ ಬೇರೆ ರಾಜ್ಯದವ್ರಿಗೆ ಫಾರಿನರ್ನ ಕರೆದು ಸನ್ಮಾನ ಮಾಡಿದ್ರೆ ಏನು ಸರ್ ಅದಕ್ಕೆ ಅರ್ಥ ನಮ್ಮವ್ರಾಗರ ನಮ್ಗೆ ಯಾರಿಗೂ ಕನ್ನಡಿಗರಲ್ಲಿರೋರ್ಗೆ ಯಾರಿಗೂ ಯೋಗ್ಯತೆ ಇಲ್ವಾ ಅವರೆಲ್ಲ ಮಾತ್ರ ಬಡತನದಲ್ಲೇ ಬಿದ್ದಿರಬೇಕಾ ಈ ಥರ ಮಲತಾಯಿ ಧೋರಣೆಯನ್ನು ಸೃಷ್ಟಿಸಿ ಕೊಟ್ಟಿದ್ದಾರೆ ಅದಕ್ಕೆ ನಮ್ಮ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಷ್ಠ ವತಿಯಿಂದ ಬಿ ಜೆ ಪಿಯಿಂದ ನಮ್ಮ ಅಧ್ಯಕ್ಷರಾದ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಸರ್ ನಮ್ಮನ್ನೆಲ್ಲ ಪ್ರೋತ್ಸಾಹಿಸಿ ನೀವು ಯಾವುದೇ ಒಂದು ಚಿಕ್ಕ ಪುಟ್ಟ ಸಂಘ ಸಂಸ್ಥೆಗಳು ಅಂತ ಕಾಯಬೇಡಿ ನಾವು ಇಡೀ ರಾಜ್ಯದ ಪರವಾಗಿ ನಿಂತು ನಾವು ಹೋರಾಟ ಮಾಡಬೇಕು ಅಂತ ನಮಗೆ ದತ್ತಾತ್ರಿ ಸರ್ ಅವರು ಮತ್ತು ಅವರು ರಾಜ್ಯಾಧ್ಯಕ್ಷರು ಪ್ರೇರಣೆ ಮಾಡಿ ನಮ್ಮನ್ನು ಇವತ್ತು ಕಳಿಸಿದ್ರು ಎಲ್ಲ ನಿರ್ಮಾಪಕರು ನಿರ್ದೇಶಕರು ಅಂದರೆ ವಾಯ್ಸು ಇವಾಗ ಗಾಂಧೀಜಿ ನೇತಾಜಿ ಎಲ್ಲ ಹೋರಾಟ ಮಾಡಕ್ಕೆ ಹೋದಾಗ ಮೊದಲು ಅವರೊಬ್ಬರೇ ಹೊರಟರು ಎಲ್ಲರೂ ಜನಾನೇ ಜಾಸ್ತಿ ಇರಬೇಕು ಅಂತಲ್ಲ ಈ ನಿಮ್ಮ ಮಾಧ್ಯಮಗಳ ಮೂಲಕ ಎಲ್ರಿಗೂ ಈ ವಿಚಾರ ತಲುಪಬೇಕು ಯಾಕೆ ಗೊತ್ತಾ ಚಿತ್ರರಂಗದಲ್ಲಿರೋರು ಮನುಷ್ಯರೇ ಅವರು ಬದುಕಬೇಕಲ್ವ ಆಗ ಎಲ್ಲ ಕಲಾವಿದರು ಮತ್ತು ಕಲೆನ ಆಶಿಸೋರು ಕಲೆ ಮತ್ತು ಸಂಸ್ಕೃತಿಯಲ್ಲಿರೋರೆಲ್ಲರೂ ಹಾಳಾಗೋಗಬೇಕಾ ಮೊದಲು ಆದ್ಯತೆ ಕೊಡಬೇಕಾಗಿರೋದೇ ಭಾರತದ ನೆಲದಲ್ಲಿ ಕಲೆ ಮತ್ತು ಸಂಸ್ಕೃತಿಗೆ ಆ ಕಲೆ ಮತ್ತು ಸಂಸ್ಕೃತಿಯನ್ನು ರೆಪ್ರೆಸೆಂಟ್ ಮಾಡ್ತಾ ಇರೋದು ಕೂಡ ಚಿತ್ರರಂಗ ಒಂದು ಭಾಗವಾಗಿದೆ ಚಿತ್ರರಂಗಕ್ಕೆ ಇವರು ಸಪೋರ್ಟ್ ಮಾಡಲೇಬೇಕು ಆಮೇಲೆ ಇವರನ್ನು ಫ್ರೀ ಕೊಡ್ತಿಲ್ಲ ನಮ್ಮದೇ ಟ್ಯಾಕ್ಸ್ ದುಡ್ಡಿಂದ ನೀವು ನಮಗೆ ಸಬ್ಸಿಡಿಯನ್ನು ಕೊಡ್ತಾ ಇದ್ದೀರಾ ಅದನ್ನು ನೀವು ಐದೈದು ವರ್ಷ ವಿಳಂಬ ಮಾಡೋ ಹಾಗಿಲ್ಲ ನಾನು ರಾಜ್ಯಪಾಲರಿಗೆ ನಾನು ವೆಸ್ಲಿ ಅವರು ಮತ್ತು ಇನ್ನೊಂದು ಮೂರ್ನಾಲ್ಕು ಜನ ಆತ್ಮಾನಂದ ಅವರು ನಮ್ಮ ಕಲೆ ಮತ್ತು ಸಾಂಸ್ಕೃತಿಕ ಪ್ರಕೋಶದಿಂದ ಲೆಟರ್ನೂ ಕೊಟ್ಟಿದ್ದೀವಿ ಇವಾಗ ಅದನ್ನು ಸಭೆಯಲ್ಲಿ ಕೂಡ ಇಟ್ಟು ಅದನ್ನು ಮಾತಾಡ್ತಾ ಇದ್ದಾರೆ ಡಿಸ್ಕಸ್ ಮಾಡಿ ಐದು ವರ್ಷದ್ದು ಪ್ಯಾರಲಲ್ ಕಮಿಟಿಗಳನ್ನು ಮಾಡಿ ಬ್ಯಾಕ್ಲಾಗಿ ಇಟ್ಕೊಳ್ದಂಗೆ ಪೂರ್ತಿ ಮುಗಿಸ್ಬಿಡಿ ಆಮೇಲೆ ಆಯಾ ವರ್ಷವೇ ಅದನ್ನು ತರಬೇಕು ಅನ್ನೋದನ್ನು ಒಂದು ಕಡ್ಡಾಯ ಮಾಡಿ ಇವಾಗ ನ್ಯಾಷನಲ್ ಅವಾರ್ಡು ಆಯಾ ವರ್ಷ ಕೊಡ್ತಾರೆ ಅದೇನ್ ಕೊಡ್ತಾರೆ ಅದೇ ರೀತಿ ಕಡ್ಡಾಯ ಮಾಡ್ಕೋಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ರಾಜ್ಯಪಾಲರು ಅದಕ್ಕೊಂದು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಅದು ಆಗಲಿಲ್ಲ ಅಂತ ಹೇಳಿದ್ರೆ ನಾವು ಉಪವಾಸ ಸತ್ಯಾಗ್ರಹ ನಿರ್ಮಾಪಕ ನಿರ್ದೇಶಕ ಮತ್ತು ಛಾಯಾಗ್ರಾಹಕ ಇವತ್ತು ಇತಿಹಾಸದಲ್ಲೇ ಒಂದು ಸ್ವರ್ಣ ಅಕ್ಷರದಲ್ಲಿ ಬಂದಿಡಬೇಕಾದಂತ ಒಂದು ದಿನ ಯಾಕೆ ಅಂತ ಹೇಳಿದ್ರೆ ಪ್ರಪ್ರಥಮವಾಗಿ ಸಿನಿಮಾ ರಂಗಕ್ಕೆ ಒಬ್ಬರು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಈ ಒಂದು ಫ್ರೀಡಮ್ ಪಾರ್ಕ್ನಲ್ಲಿ ಇದು ಪ್ರಪ್ರಥಮ ಬಾರಿಗೆ ಅದರಲ್ಲೂ ನಿರ್ಮಾಪಕರ ಪರವಾಗಿ ಸಬ್ಸಿಡಿಯ ಪರವಾಗಿ ಮತ್ತು ರಾಜ್ಯ ಪ್ರಶಸ್ತಿಯ ಪರವಾಗಿ ಈ ಕೋವಿಡ್ ಬಂದಾಗ ರೂಪಾಯರ್ ಮೇಡಮ್ ಅವರೇ ಸುಮಾರು ಎಂಟು ಸಾವಿರ ಜನಕ್ಕೆ ವ್ಯಾಕ್ಸಿನ ಹಾಕ್ಸಿರ್ತಕ್ಕಂಥದ್ದು ಇಂಡಿವಿಜುವಲ್ ಆಗಿ ಅದರ ಜೊತೆಯಲ್ಲಿ ಒಂದು ಹದಿನೆಂಟು ಸಾವಿರ ಜನಕ್ಕೆ ಆಯುಷ್ಮಾನ್ ಆರೋಗ್ಯ ಕಾರ್ಡ್ ಉಚಿತವಾಗಿ ಮಾಡಿ ಇವತ್ತು ಸಂಘ ಸಂಸ್ಥೆಗಳು ಈ ಒಂದು ಐದು ವರ್ಷದಿಂದ ಏನು ಹೋರಾಟ ಮಾಡಿ ಪಡ್ಕೊಳ್ಳೋಕ್ಕಾಗಲಿಲ್ವೋ ಅವರು ಮೇಡಮ್ ಅವರ ನೇತೃತ್ವದಲ್ಲಿ ಈ ಒಂದು ಏನು ಸಬ್ಸಿಡಿ ಹಣ ಬರುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಒಂದು ಆಶಾದಾಯಕವಾಗಿದ್ದೇವೆ ಯಾಕೆಂದರೆ ಅವ್ರು ಏನೇ ಒಂದು ಹೋರಾಟ ಮಾಡಿದ್ರು ಭಾಳ ಒಂದು ಸಿಸ್ಟಮ್ಯಾಟಿಕ್ ಆಗಿ ಮಾಡ್ತಾರೆ ಅದನ್ನು ಅತಿ ಶೀಘ್ರದಲ್ಲಿ ಬರುವಂಥ ವ್ಯವಸ್ಥೆನ ಅವರು ಮಾಡ್ತಾರೆ ಆ ದಿಸೆಯಲ್ಲಿ ಇವತ್ತು ಎಲ್ಲ ನಿರ್ಮಾಪಕರು ನಾವೆಲ್ಲ ಇಲ್ಲಿ ಸೇರಿ ಇವತ್ತು ಮನವಿಯನ್ನು ಮಾಡ್ತಾ ಇದ್ದೇವೆ ಬಂದಿರತಕ್ಕಂಥ ಮಾಧ್ಯಮ ಮಿತ್ರರು ತಮ್ಮೆಲ್ಲರಿಗೂ ನಾವು ಧನ್ಯವಾದಗಳನ್ನು ಸಲ್ಲಿಸ್ತೇವೆ